Hi friends, good morning, welcome to our channel Vaishu putt kutumba volg. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವಂತೂ ಆರಾಮದೇವಿ ನೋಡ್ರಿ, ನೀವು ಆರಾಮದಿ ಅಂತ ಅಂದ್ಕೊಂಡಿದ್ದೀನಿ ರೀ. ಸೊ ಬರ್ರಿ ಫ್ರೆಂಡ್ಸ, ಸಂಡೇದ ಬೆಳಗಿನ ವ್ಲಾಗ ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ ನೋಡ್ರಿ. ಬೆಳಗ್ಗೆಂತೂ ಭಾಳ ಮಳೆ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗೈತ್ರಿ. ಎಲ್ಲ ತಂಪು ತಂಪ ವಾತಾವರಣ ಐತಿ ನೋಡ್ರಿ. ಬೆಳಿಗ್ಗೆ ಇವತ್ತು ಸಂಡೇ ಐತೆ ಅಂದ್ರೂ ಹುಡುಗರೇನು ಯಾರೂ ಎದ್ದಿಲ್ಲ. ಮತ್ತು ನಾನು ಬೆಳಿಗ್ಗೆನೇ ಏಳು ಗಂಟೆಗೆ ಎದ್ದೇನೆ ರೀ. ಸನಿಕ ಓಡಾಡಿನೂ ಎದ್ದಾರೆ, ಅವ್ರು ಸ್ವಲ್ಪ ಇಲ್ಲಿ ಒಳಗೇನೋ ಮಾಡಕತ್ತಾರೆ. ನಾನು ಇಲ್ಲಿ ರಂಗೋಲಿ ಅದು ಹಾಕಿ ನೋಡಿರಿ. ಬೆಳಿಗ್ಗೆ ಮುಂಜಾನೆ ರೂಢಿನೇ ಐತ್ರಿ ಅದು, ಜಯ ಮತ್ತು ವಿಜಯ ಅಂತ ಬರೆಯೋದು ಹೇಳಿ. ರಂಗೋಲಿಯಲ್ಲಿ ಸಣ್ಣದಾಗಿ ಜಯ ಮತ್ತು ವಿಜಯ ಯಾವಾಗೂ ನಾನು ಮೊದಲಿಂದ ಬರಿತೇನೆ. ರಂಗೋಲಿ ಹಾಕೇನಿ ರೀ. ರಂಗೋಲಿ ಹಾಕಿದ್ರಲ್ಲಿ ಮಳೆ ಹನಿ ನೀರು ಸಿಡಿತೈತಿ, ಹೋಗ್ತೈತೆ ರೀ. ಇವತ್ತು ಏಕಾದಶಿ ಐತಿ ಅಂದ್ಕೂಡ್ಲೆ ಹಾಕೇನಿ ರೀ ಮುಂದೆ. ಮತ್ತು ನೋಡ್ಬೋದು ರೀ ಫ್ರೆಂಡ್ಸ, ಬಿಸಿನೀರು ಕಾಸಾಕಿಟ್ಟೇನಿ, ಕಸದ ಹುಡುಗೇನಿ ಎಲ್ಲ ಪರಿಶಿ ಒರೆಸ್ಕೊಂಡು ಜಳಕದು ಮಾಡಿ ಇಲ್ಲಿ ಗುಡಿಗೆ ಹೋಗ್ಬೇಕಂತೇಳಿ ಅಂದ್ಕೊಂಡೇನಿ ರೀ. ಮತ್ತು ಶ್ರೀಹಾನ ಸನಿಕ ಎಲ್ಲ ಹುಡುಗನೇ ಎಲ್ಲ ಸ್ವಲ್ಪ ಕೆಲಸ ಮುಗೀತಂದ್ರೆ ಜಳಕದು ಮಾಡಿ ಹೋಗಿ ಬರ್ತೀನಿ. ಆಮೇಲೆ ಶ್ರೀಹಾನ್ ಬಂದ್ರೆ ಬರ್ತಾನು, ಜಳಕ ಶ್ರೀಹಾನ ಟೈಮ್ ಮಾಡೇ ಮಾಡ್ತಾನೆ ರೀ. ಹಾಗಾಗಿ ನಾನು ಹೋಗಿ ಬರ್ಬೇಕಂತೇಳಿ ಹೊಂಟೇನಿ ನೋಡಿರಿ ಫ್ರೆಂಡ್ಸು. ಸನಿಕ ಓಡಾಡಿ ಇಲ್ಲೇ ಮ್ಯಾಲೆ ನಿಂತರು ಮೇಲೆ. ಆಮೇಲೆ ನಾನು ಅಂದು ಇಲ್ಲಿಂದ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊರಿ ಅವ್ರ ನಿಂತು ಇಲ್ಲಿ ವಿಡಿಯೋ ಮಾಡ್ಕೊತಿದ್ರು ನೋಡಿರಿ. ಅಲ್ಲಿ ಎಲ್ಲ ಕ್ಲೀನ್ ಮಾಡ್ಯಾರ ರೀ. ಮತ್ತು ಸ್ವಲ್ಪ ಜಾರ್ಕಿನೂ ಆಗೈತೆ ರೀ, ಯಾಕಂದ್ರೆ ಮಳೆ ಐತಲ್ಲ ರೀ, ಹಾಗಾಗಿ ಎಲ್ಲ ಟೈಲ್ಸ್ ಅದೈತಿ, ಭಾಳ ಹೆದ್ರಿಕೆನೇ ಬರಕತ್ತೈತಿ ನಡ್ಯಕ್ಕೆ. ಅದಕ್ಕೆ ಸ್ಲೋ ನಡ್ಕೊತ ಹೊಂಟೇನಿ ರೀ. ಇದು ದತ್ತಾತ್ರೇಯ ಗುಡಿ ಐತಿ, ಅದ್ರೊಳಗೆ ಮತ್ತು ಏಕಾದಶಿ ಐತಂದ್ರೆ ಇಲ್ಲಿ ಆರತಿದು ಆಮೇಲೆ ಅವರು ಮಾಡ್ತಾರೆ ರೀ. ಬಟ್ ಈಗ ಬೆಳಿಗ್ಗೆ ಅಂದ್ರೆ ಯಾರೂ ಅಷ್ಟು ಪಬ್ಲಿಕ್ ಇರಂಗಿಲ್ಲ, ಏಳುವರೆ ಸುಮಾರು ಯಾರೂ ಇಲ್ಲ, ಮತ್ತು ನಾವು ಕ್ಲೋಸ್ ಐತ್ರಿ, ಇನ್ನು ಗುಡಿ ಓಪನ್ ಮಾಡಿಲ್ಲ ಅವರು. ನಾನು ಹೊರಗಡೆಯಿಂದನ ಉದ್ದಿನ ಕಡೆ ಅದು ಬೆಳಿಗ್ಗೆ ಮತ್ತು ತುಳಸಿ ಕಟ್ಟಿಗೆ ಅರ್ಶಿನ ಕುಂಕುಮ ಅದು ಹಚ್ಚಿ ಪೂಜೆ ಮಾಡಿ ನಮಸ್ಕಾರ ಮಾಡಿ ಬಂದೆ ನೋಡಿರಿ ಫ್ರೆಂಡ್ಸು. ಫ್ರೆಂಡ್ಸ, ಇಲ್ಲಿ ನೋಡ್ಬೋದು ರೀ ತುಳಸಿ ಕಟ್ಟಿಗೆ ಪೂ ತುಳಸಿ ಕಟ್ಟೆ ಗಿಡ ಐತ್ರಿ. ಮತ್ತು ಇದು ಏನು ಗುಡಿ ಐತಲ್ಲ, ಗುಡಿ ಹಿಂದನ ಔದುಂಬರ ಗಿಡ ಐತ್ರಿ. ಇಲ್ಲಿ ತೋರಿಸ್ತೇನೆ ರೀ ನೆಕ್ಸ್ಟ್ ಟೈಮ. ಅಲ್ಲಿ ಸ್ವಲ್ಪ ಎಲ್ಲ ಹುಲ್ಲು ಬೆಳೆದಿತ್ತು, ಅಲ್ಲಿ ಹೋಗಿ ನಮಸ್ಕಾರ ಮಾಡಲಿಲ್ಲ, ದೂರಿಂದ ಅಷ್ಟೇ ನಮಸ್ಕಾರ ಮಾಡಿ ಬಂದೆ ನೋಡಿರಿ ಫ್ರೆಂಡ್ಸ. ಈಗ ಶನಿವಾರ ನೈಟನ ಇಡ್ಲಿ ರವೆ ಮತ್ತು ಉದ್ದಿನ ಬೇಳೆ ಪೇಸ್ಟ್ ಮಾಡಿ ಇಡ್ಲಿ ಮಾಡ್ಬೇಕಂತೇಳಿ ನೆನೆ ಹಾಕಿದ್ನಿ ರೀ. ಉದ್ದಿನ ಬೇಳೆ ಪೇಸ್ಟ್ ಮಾಡಬೇಕಾದ್ರೆ ಸ್ವಲ್ಪ ನೀರು ಹೆಚ್ಚಾಗಿತ್ತು, ಹಾಗಾಗಿ ಇಡ್ಲಿ ರವೆ ಮತ್ತು ಉದ್ದಿನ ಬೇಳೆ ಅಷ್ಟು ಇಡ್ಲಿಗೆ ಹದ ಅಷ್ಟು ಪರ್ಫೆಕ್ಟಾಗಿ ಆಗಿರಲಿಲ್ಲ ರೀ ಅಂಥೇಳಿ ಈಗ ರಸನ್ ರವಾನು ಹಾಕಿ ಮಿಕ್ಸ್ ಮಾಡಿರ್ತೀನಿ ನೋಡಿ. ನಾನು ಯಾವಾಗೂ ಇಡ್ಲಿ ದೋಸೆ ಏನಾದರೂ ಮಾಡಬೇಕಾದ್ರೆ ಯಾವಾಗೂ ಸೋಡಾ ಯೂಸ್ ಮಾಡಂಗಿಲ್ಲ ರೀ. ನೋಡ್ಬೋದು ರೀ ಎಷ್ಟು ತಿಳುವಾಗೈತಿ. ತಿಳುವಾಗೈತೆ ಅಂದ್ರೆ ಇದ್ರಾಗ ಸ್ವಲ್ಪ ರವೆ ಹಾಕಿದ್ರೆ ಬರೋಬ್ಬರ ಕ್ವಾಂಟಿಟಿ ಬರ್ತೈತೆ ರೀ. ರವೆ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ನೆನೆ ಬಿಟ್ರೆ ಪರ್ಫೆಕ್ಟಾಗಿ ಇಡ್ಲಿ ಹದ ಆಗ ಆಗ್ತೈತೆ ರೀ. ಇಡ್ಲಿ ಅದಕ್ಕೆ ರೆಡಿ ಆಗ್ತೈತೆ ರೀ ಇದು. ಈಗ ಮುಚ್ಚಿಡ್ತೀನಿ ನಾನು ಫ್ರೆಂಡ್ಸ. ಅಷ್ಟರೊಳಗೆ ನಾನು ಚಟ್ನಿ ಮಾಡ್ಕೋತೀನಿ. ನೋಡ್ಬೋದು ರೀ, ಈ ಥರ ನಾವು ಕ್ಲೀನಾಗಿ ಅದನ್ನ ಮಿಕ್ಸ್ ಮಾಡಿದ್ರೆ ಸರ್ಕ್ಯುಲರಾಗಿ ಭಾಳ ಕ್ಲೀನಾಗಿ ಇದ್ರದ್ದು ಹದ ಆಗ್ತೈತೆ ರೀ ಫ್ರೆಂಡ್ಸ. ಮತ್ತು ಮುಚ್ಚಿಟ್ಟೇನಿ ರೀ ನಾನು, ಸ್ವಲ್ಪ ಅದು ಇದು ಕರೆಕ್ಟಾಗಿ ಹದ ಆಗಲಿ ಅಂಥೇಳಿ. ಇಲ್ಲಿ ನೋಡ್ಬೋದು ರೀ, ಎಣ್ಣೆ ಹಾಕೀನಿ ಮತ್ತು ಚಟ್ನಿ ಮಾಡ್ಬೇಕಂತೇಳಿ. ಶ್.
ಇಲ್ಲಿ ನೀರು ಕಾಸಕ್ಕೆ ಇಟ್ಟೆ ನೋಡಿರಿ, ನೀರು ಕೈಲಿ ಇರಿವ. ಚಟ್ನಿಗೆ ಒಣ ಮೆಣಸಿನ್ಕಾಯಿ ಇರಲಿಲ್ಲ. ಒಣ ಮೆಣಸಿನ್ಕಾಯಿ ನಾನು ಈ ಸಲ ಇಟ್ಕೊಂಡಿರ್ಲಿಲ್ಲ ರೀ. ಇಲ್ಲ, ಯಾಕಂದರೆ ಯಾವಾಗ ನಾನು ಒಣ ಮೆಣಸಿನ್ಕಾಯಿ ಒಮ್ಮೆಲೆ ಒಂದು ಹತ್ತು ಕಿಲೋ ಹದಿನೈದು ಕಿಲೋ ನಾವು ಏನು ಖಾರ ಮಾಡ್ತೀವಲ್ಲ ರೀ, ಅವಾಗ ಇಟ್ಕೊಂಡಿರ್ತೀನಿ. ಬಟ್ ಈ ಸಲ ನೆನಪಾಗಲಿಲ್ಲ, ಎಲ್ಲ ಮಿಕ್ಸ್ ಮಾಡಿ ಗಿರಣಿ ಕೊಟ್ಬಿಟ್ಟೆ ರೀ ಪೀಸಾಗ. ಹಾಗಾಗಿ ಇಟ್ಕೊಳ್ಳೇ ಇಲ್ಲ. ಒಣ ಮೆಣಸಿನ್ಕಾಯಿ ಹಾಕಿದರೆ ಇನ್ನೊಂದು ಸ್ವಲ್ಪ ಚಟ್ನಿ ಟೇಸ್ಟಿಯಾಗಿ ಬರ್ತಿತ್ತು. ಮತ್ತು ಇಲ್ಲಿ ನನ್ನ ಚಟ್ನಿಗೆ ಕೊಬ್ಬರಿ ಮತ್ತು ಟೊಮೆಟೊ, ಇದು ಸಾರಿ <laughs> ಕೊಬ್ಬರಿ ಮತ್ತು ಇದು ಅಲ್ಲ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಪುಟಾಣಿ ಮತ್ತು ಹಸಿ ಶೇಂಗಾ, ಹಸಿ ಮೆಣಸಿನ್ಕಾಯಿ, ಉಪ್ಪು ಹಾಕಿ ಅಷ್ಟು ಮಿಕ್ಸರ್ ಮಾಡಕತ್ತೇನೆ ನೋಡಿರಿ. ಶ್ರೀಹಾನ್ ನೋಡಿರಿ ಇಲ್ಲಿ ಹಿಂದೆ ವಿಡಿಯೋ ಮಾಡ್ಕೋಕತ್ತಾನು. ಅದಕ್ಕೆ ಇವು ಏನು ಮಾಡತ್ತಿ ಬಾ ಎಲ್ಲ ತೊಗೊಂಡು ಬಾ ನಾನು ಅಂಥೇಳಿ ಮೊಬೈಲ್ ತೊಗೊಂಡಿರಿ. ಸನಿಕನವ್ರ ಡ್ಯಾಡಿಗೆ ಟೈಮ್ ಆಗೈತಿ, ನೀನು ಎಲ್ಲ ಇಡ್ಲಿ ಎಲ್ಲ ಹಾಕಿ ಇಡಂದ್ಗಳು ಆಕಿ ಇಡ್ಲಿ ಸೆಟ್ ಒಳಗೆ ಹಾಕಿ ಇಡಾತಿದ್ಲು ನೋಡಿರಿ. ಸನಿಕ ಇದ್ರಂದ್ರೆ ಏನಾದರೂ ಸ್ವಲ್ಪ ಕೈ ಒಳಗದು ಹೆಲ್ಪ್ ಮಾಡ್ತಿರ್ತಾಳೆ ರೀ, ಮಾಡಂತಂದ್ಗಳೇ. ಭಾಳ ಏನಕ್ಕೆ ಒತ್ತಾಯ ಮಾಡೋಂಗಿಲ್ಲ, ಮನ್ಸಿಗೆ ಬಂದ್ರೆ ಮಾಡ್ತಾಳೆ ರೀ. ಹಾಗಾಗಿ ಒಂದೆರಡು ಸಲ ಹೇಳ್ತೀನಿ, ಆಕೆಗೂ ಮನ್ಸಿಗೆ ಬಂದ್ರೆ ಮಾಡ್ತಾಳೆ ರೀ, ಇಲ್ಲಾಂದ್ರೆ ಇಲ್ಲ, ಹಾಗೇನಿಲ್ಲ, ತಿಳ್ಕೊತಾಳೆ ರೀ, ತಿಳ್ಕೊಂಡು ಏನಾದರೂ ಹೆಲ್ಪ್ ಮಾಡ್ತಾಳೆ ರೀ. ತೆಂಗಿನಕಾಯಿ ತೊಗೊಂಡು ಬಂದ್ರೆ ನೋಡಿರಿ, ಈಗ ತೆಂಗಿನಕಾಯಿ ಒಣ ಕೊಬ್ಬರಿ ಇತ್ತು, ಹಸಿ ತೆಂಗಿನಕಾಯಿ ತೊ ಇರಲಿಲ್ಲ ಅಂದ್ಕೂಡಲೇ ತೆಂಗಿನಕಾಯಿ ತರ್ಸಕ್ಕೆ ಹಚ್ಚಿದ್ನಿ ರೀ. ತೆಂಗಿನಕಾಯಿ ತೊಗೊಂಬಂದ್ರೆ ಇಲ್ಲೇ ಹೋಗಿ ಅದನ್ನ ನಾನು ಅಷ್ಟು ಮಟ್ಟ ಹಂಗೆ ಇಟ್ಟಿದ್ನಿ ರೀ. ತೆಂಗಿನಕಾಯಿ ತೊಗೊಂಬಟ್ಟ ಅದಕ್ಕೆ ಈಗೆಲ್ಲ ಮಿಕ್ಸ್ ಮಾಡಿ ಹಾಕಿ ಮಿಕ್ಸರ್ ಮಾಡಕತ್ತೀನಿ ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ, ವಿಡಿಯೋ ಇಷ್ಟ ಆದ್ರೆ ಅಂತ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಈಗ ಮಿಕ್ಸರ್ ಅಂತ ತೊಗೊಂಡು ಒಂದು ವರ್ಷ ಆಯ್ತು ನೋಡಿರಿ, ಸೆಪ್ಟೆಂಬರ್ಗೆ. ಭಾಳ ಮಸ್ತ್ ಮಿಕ್ಸರ್ ಐತಿ, ಆರಾಮಾಗಿ ನಾವು ಮಿಕ್ಸರ್ ಮಾಡ್ಬೋದು ರೀ. ಅಲ್ಲೇನು ನಿಂತು ಮಿಕ್ಸರ್ ಮಾಡಿ ಮಾಡ್ಬೇಕಂತ ನಾ ಅವಶ್ಯಕತೆ ಇಲ್ಲ. ಆದ್ರೆ ಇದು ಐತಲ್ರಿ, ಅದು ಲಾಕ್ ಸಿಸ್ಟಮ್ ಐತಿ, ಹುಡುಗರ್ಗೆ ಸೇಫ್ಟಿ ಆಗ್ತೈತಿ ಮತ್ತು ಲಾಕ್ ಸಿಸ್ಟಮ್ ಐತಿ. ಹಾಗಾಗಿ ಇದ್ರದ್ದೇನು ಅಂಜಿಕೆನೇ ಇಲ್ಲ. ಒಂದು ಸೈಡ್ ನಾವು ಮಿಕ್ಸರ್ ಮಾಡೋಕೆ ಇಟ್ರೂ ಬೇರೆ ಕೆಲಸನೂ ಆಗುತ್ತೆ ರೀ. ಅಷ್ಟರೊಳಗೆ ನಾವು ಒಂದು ರೌಂಡ್ ಕಸನೂ ಹೊಡ್ಕೊಂಡು ಬಂದಿರ್ತೇನೆ ರೀ. ಒಂದೊಂದು ಸಲ ದೋಸೆ ಹದ ಮಿಕ್ಸರ್ ಅದು ಮಾಡ್ಬೇಕಾದ್ರೆ ದೋಸೆ ಹಿಟ್ಟು ಮಿಕ್ಸರ್ ಮಾಡ್ತೀನಿ ನೋಡಿರಿ, ಅವಾಗ ಕಸ ದುಡ್ಕೊಂಡು ಬಂದಿರ್ತೇನೆ ರೀ. ನೋಡ್ಬೋದು ರೀ ಫ್ರೆಂಡ್ಸ, ಕರಿಬೇವು ಹಾಕಾಕತ್ತೀನಿ ಇದಕ್ಕೆ. ಆತು ರೀ, ಚಟ್ನಿ ಅಂತೂ ಒಗ್ಗರಣೆ ರೆಡಿ ಆಯಿತು. ಇನ್ನು ಮಿಕ್ಸರು ಆಗೈತಿ, ಇನ್ನು ಆತು ಚಟ್ನಿ ಆಗೈತಿ ರೆಡಿ. ಇಡ್ಲಿನೂ ಹಾಕಾಕತ್ತವ್ರಿ. ಇನ್ನು ಸನಿಕ ಓಡಾಡಿ ಅಷ್ಟು ನಾಷ್ಟ ಕೊಡ್ತೀನಿ, ಅವ್ರು ಹೋಗ್ತಾರೆ ರೀ. ಆಮೇಲೆ ನಾನು ಶ್ರೇಯಾನ ಸನಿಕ ಆಮೇಲೆ ನಾಷ್ಟ ಮಾಡ್ಬೇಕು ರೀ. ಇಡ್ಲಿಗೆ ಚಟ್ನಿ ಸ್ವಲ್ಪ ದಟ್ಟಾಗಿನೇ ಇರಲಿ ಅಂಥೇಳಿ ದಟ್ಟಾಗಿನೇ ಮಾಡೇನಿ ನೋಡಿರಿ. ಯಾಕಂದ್ರೆ ನಾನು ಇದಕ್ಕೆ ಸಾರದು ಏನು ಮಾಡಿಲ್ಲ, ಇಡ್ಲಿ ಜೊತೆ ಓನ್ಲಿ ಇಡ್ಲಿ ಮತ್ತು ಚಟ್ನಿ ಅಷ್ಟೇ ಮಾಡೇನಿ, ಬೇಳೆ ಸಾರದು ಏನು ಮಾಡಿಲ್ಲ. ಹಾಗಾಗಿ ಸ್ವಲ್ಪ ಚಟ್ನಿ ನಾನು ಹೆಚ್ಚು ಮಾಡ್ಕೊಂಡೇನಿ ನೋಡಿರಿ. ಸನಿಕ ಡ್ಯಾಡಿ ನಾಷ್ಟ ಮಾಡಕತ್ತಾರು. ಶ್ರೇಹಾನ್ಗೆ ನಾಷ್ಟ ಮಾಡತ್ತಂದ್ರೆ ಇಲ್ಲ ನೋಡಿ ಡ್ಯಾಡಿ ಇಲ್ಲಿ ವಿಡಿಯೋ ಮಾಡ್ಕೋತಾಳು ಅಂತ ಹೇಳಿ ಡ್ಯಾಡಿಗೆ ಹೇಳತ್ತಿದ್ರಿ ಅವ. ಅವ್ರ ಡ್ಯಾಡಿ ಇರಲಿ ಬಿಡಾಕಿ ಹಂಗೆ ಅಂಥೇಳಿ ಸುಮ್ಮನೆ ಆಗಿಬಿಟ್ರಿ ನೋಡಿರಿ. ತೋರ್ಸಕತ್ತಾನ ರೀ ಡ್ಯಾಡಿ, ನೋಡಲ್ಲಿ ನೋಡಲ್ಲಿ ಅಂಥೇಳಿ. ನಾಷ್ಟ ಮಾಡಂದ್ರೆ ಅವ ಕುರ್ಕುರೆ ತಿಂದ ಕುಂತಿದ್ದ. ಅಷ್ಟೊತ್ತೊಳಗೆ ಸನಿಕ ಅಂದಳು ನೋಡಿರಿ, ನಾನು ಮತ್ತು ಶ್ರೀಹಾನ್ ಮಮ್ಮಿ ಇಬ್ಬರು ಕೂಡ ನಾಷ್ಟ ಮಾಡ್ತೀವಿ ಅಂಥೇಳಿ. ಆಯ್ತು ಅಂಥೇಳಿ ನಾಷ್ಟ ಮಾಡು ಅಂಥೇಳಿ ಅಂತಂದಮೇಲೆ ನಾಷ್ಟ ಮಾಡೋಕೆ ಒಯ್ಯಾಕತ್ತಾನ ನೋಡ್ರಿ. ಶ್ರೀಹಾನ ನಾಷ್ಟ ಮಾಡ್ತಾನಿಲ್ಲ ಡೌಟ, ಯಾಕಂದ್ರೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಓಡಾಡಕತ್ತಾನ ರೀ. ಕೆಚಪ್ ಖಾಲಿ ಆಗೈತೆ ರೀ. ಕೆಚಪ್ ಯಾವಾಗೂ ನಾನು ತಂದು ಸ್ಟೋರ್ ಮಾಡಿ ಇಟ್ಟಿರ್ತೀನಿ, ಬಟ್ ಈಗ ಕೆಚಪ್ ಖಾಲಿ ಆಗಿತ್ತು. ಜಸ್ಟ್ ಒಂದು ಫಿಫ್ಟೀನ್ ರುಪೀಸ್ದ ಕೆಚಪ್ ಐತೆ ನೋಡಿರಿ. ಅದನ್ನ ಟೊಮೆಟೊ ಸಾಸು ಸನಿಕ ಸ್ವಲ್ಪ ಹಚ್ಕೊಂಡು ತಿನ್ನಕತ್ತಾಳು. ಶ್ರೀಹಾನಾಗ ಇಷ್ಟ ಆಗಂಗಿಲ್ಲ, ಸನಿಕಾಗ ಇಷ್ಟ ಆಗ್ತೈತಿ ಟೊಮೆಟೊ ಸಾಸು. ಫ್ರೆಂಡ್ಸ್, ಎಲ್ಲರದು ನಾಷ್ಟ ಆಯ್ತು. ಮತ್ತು ನಾನು ಅರಿವೆ ಅದು ಎಲ್ಲ ತೊಳ್ಕೊಂಡು ನೋಡಿರಿ. ಮತ್ತು ಭಾಂಡೆ ಸ್ವಲ್ಪ ಬಿದ್ದಿದ್ವು ರೀ, ಭಾಂಡೆ ತೊಳ್ತಾ ಇಟ್ರೆ ಆತು ಅಂಥೇಳಿ ಎಲ್ಲ ಭಾಂಡೆ ತೊಳೆದಿಡತ್ತೀನಿ. ಅವಾಗಿಂದ ಅವಾಗ ಎಲ್ಲ ಭಾಂಡೆ ಗಿಂಡೆ ಎಲ್ಲ ಕ್ಲೀನ್ ಮಾಡಿಟ್ರೆ ನೀರಿರಂಗಿಲ್ಲ ನೋಡ್ರಿ, ಎಲ್ಲ ಕ್ಲೀನ್ ಕಾಣ್ತೈತಿ. ಮತ್ತು ಬಸಂಗಟಿನೂ ಎಲ್ಲ ಸ್ವಚ್ಛ ಅನಿಸ್ತೈತಿ. ಮತ್ತು ಮನಸ್ಸಿಗೂ ಈ ಥರ ಎಲ್ಲ ಕ್ಲೀನ್ ಮಾಡಿ ಭಾಂಡೆ ಅದು ಇಲ್ದೇ ಎಲ್ಲ ಕ್ಲೀನ್ ಮಾಡಿ ಕೆಲಸ ಮುಗಿಸ್ಕೊಂಡು ಕುಂತ್ರೆ ಮನಸ್ಸಿಗೂ ಸಮಾಧಾನ ಅನಿಸ್ತೈತಿ ಮತ್ತು ಒಂದು ಖುಷಿ ಫೀಲಿಂಗು ಆಗ್ತೈತಿ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಇಟ್ಟರೆ ಆರಾಮಾಗಿ ಕುಂಡ್ರಬೋದು ರೀ ಫ್ರೆಂಡ್ಸ. ಇವತ್ತು ಸಂಡೇ ಅಂತೂ ಐತಿ, ಶ್ರೀಹಾನ್ ಜೊತೆ ಇವತ್ತು ನಂದು ಓಡಾಡೋದ ಕೆಲಸ ನೋಡ್ರಿ. ಆ ಕಡೆ ಈ ಕಡೆ ಓಡಾಡ್ತಾನೆ, ಅವ್ನ ಬೆನ್ನು ಹತ್ತಿ ಅವ್ನು ಕಾಯೋದು ಆತು. ಇವತ್ತು ಸಂಡೇ ಅಂತೂ ಇವತ್ತು ಸಂಡೇ ಅವನ ಜೊತೆನ ಫುಲ್ ಡೇ ಹೋಗ್ತೈತಿ ಫ್ರೆಂಡ್ಸ. ಸ್ವಲ್ಪ ಎಲ್ಲ ಕೆಲಸ ಅದು ಆದಮೇಲೆ ಸ್ವಲ್ಪ ಚಹಾ ಕುಡಿಬೇಕು ಅನ್ಸಿತ್ತು ನೋಡ್ರಿ. ಹಾಗಾಗಿ ಚಹಾ ಇಟ್ಟೀನಿ. ಸನಿಕನೂ ಸ್ವಲ್ಪ ಕೊಡು ಮಮ್ಮಿ ಚಹಾ ಅಂತಂದರು. ಬೇಡ, ಅವನಿಗೆ ಬ್ಯಾಡ ಕುಡಿಬೇಡ ಅಂತ ಹೇಳಿದ್ನಿ ಆಕಿಗೆ, ಆದ್ರೂ ಸ್ವಲ್ಪ ಮಾಡಿ ಮಮ್ಮಿ ನನಗೂ ಅಂತ ಅನ್ನೋದಕ್ಕೆ ಮಾಡೇನು ನೋಡಿರಿ. ಶ್ರೀಹಾನ್ ಅಂತೂ ಕುಡಿಯಂಗಿಲ್ಲ. ಇದಿಷ್ಟಿತ್ತು ನೋಡಿರಿ ಬೆಳಗಿನ ವ್ಲಾಗ, ಸಂಡೇ ವ್ಲಾಗ. ಮತ್ತು ಶ್ರೀಹಾ ಸನಿಕಾನು ಈಗ ಅಭ್ಯಾಸ ಮಾಡ್ಕೊಂತ ಕುಂತ ನೋಡ್ರಿ. ಆಕಿ ಜಳಕ ಬೆಳಕ ಎಲ್ಲ ಮುಗಿಸ್ಕೊಂಡು ಏನು ಪ್ರಾಜೆಕ್ಟ್ ವರ್ಕ ಹೇಳಿದ್ರಂತ ಆಕಿ ಅಭ್ಯಾಸ ಮಾಡ್ಕೊಂಡು ಕುಂತಾಳು. ಮತ್ತು ಇದಿಷ್ಟಿತ್ತು ನೋಡಿರಿ ಇವತ್ತಿಂದ ವ್ಲಾಗ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ ಹೇಳ್ರಿ. ಮತ್ತು ಚಾನಲ್ ಸಪೋರ್ಟ್ ಮಾಡಿರಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಒಂದು ಕೊಟ್ಟ ಕೊಡಿರಿ. ಮತ್ತು ಶೇರ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಕಮೆಂಟ್ ಮಾಡಿದ್ರೆ ಗೊತ್ತಾಗ್ತೈತಿ ಈ ವಿಡಿಯೋ ಇಷ್ಟ ಆಗಿತ್ತು ಇಲ್ಲ ಅಂಥೇಳಿ. ಮತ್ತು ಕಮೆಂಟ್ ಮಾಡಿದ್ರೆ ನಮಗೂ ಸ್ವಲ್ಪ ಖುಷಿ ಆಗ್ತೈತಿ ಇನ್ನೂ ವಿಡಿಯೋ ಮಾಡೋ ಹಂಗೆ. ಹಾಗಾಗಿ ಪ್ಲೀಸ್ ಕಮೆಂಟ್ ಮಾಡಿರಿ. ಏನಾದರೂ ಮಿಸ್ಟೇಕ್ ಅದು ಇದ್ದರೆ ಹೇಳಿರಿ ಫ್ರೆಂಡ್ಸ್. ನೋಡಿರಿ, ಸನಿಕಾಗ ಸ್ವಲ್ಪ ನನಗೆ ಸ್ವಲ್ಪ ಚಹಾ ಹಾಕೋಕತ್ತೀನಿ. ಚಹಾ ಅಷ್ಟು ಕುಡಿದ್ರೆ ಮುಗೀತ್ರಿ. ಆಮೇಲೆ ಏನಿದ್ರು ಮಧ್ಯಾಹ್ನ ನೈಟ ಅಡ್ಗೆ ಊಟ ಇದೆ ಉಳಿತು ನೋಡಿರಿ. ಮತ್ತು ಶ್ರೀಹಾನಂತೂ ಆಟ ಆಡತಾನು. ಈಗ ಚಹಾ ಅಷ್ಟು ಕುಡ್ದ ಫಸ್ಟ್ ಗಟ್ಟಿಗಿನ ಅವ್ನ ಹಿಂಬಟ ಹತ್ತೈತೇನೆ ರೀ. ವಿಡಿಯೋ ನೋಡಿದ್ದಕ್ಕಾಗಿ thank you, thank you for support.